ಯುವ ವಿಷನ್ ಡಿಜಿಟಲ್ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ ತರಬೇತಿ ಕೇಂದ್ರದಿಂದ ಜನವರಿ 21ರಂದು ಪಟ್ಟಣದ ದೇಸಾಯಿ ಪೇಟೆ ಓಣಿಯ ಉರ್ದು ಶಾಲಾ ಆವರಣದಲ್ಲಿ ಯುವ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ಮಕಾಂದರ ಫೌಂಡೇಶನ್ ಸಂಚಾಲಕ ಅಮ್ಜದ್ ಉಲ್ಲಾ ಮಕಾಂದರ ತಿಳಿಸಿದರು. ಲಿಂಗರಾಜ್ ವೃತ್ತದ ಬಳಿ ಇರುವ ಅವರ ಕಚೇರಿಯಲ್ಲಿ ಯುವ ಉತ್ಸವ ಲೋಗೋ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ನಮ್ಮ ಯುವ ವಿಷನ್ ಡಿಜಿಟಲ್ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ ತರಬೇತಿ ಕೇಂದ್ರದ ಸ್ಥಾಪನೆಯ ಉದ್ದೇಶವೇ ಡಿಜಿಟಲ್ ಶಿಕ್ಷಣದ ಅರಿವು ಪ್ರತಿಯೊಬ್ಬ ವಿದ್ಯಾರ್ಥಿ ಯುವಜನರಲ್ಲಿ ಅರಿವು ಮೂಡಿಸೋದು ಮತ್ತು ಅದರಿಂದ ಪ್ರಯೋಜನಗಳನ್ನು ಪಡೆಯೋದು, ವಿದ್ಯಾರ್ಥಿ ಮತ್ತು ಯುವಜನರಲ್ಲಿ ಕಲಿಕೆಯ ಹಂಬಲ, ಸ್ಫೂರ್ತಿ ಮತ್ತು ಆತ್ಮವಿಶ್ವಾಸ ಮೂಡಿಸೋದು, ತನ್ಮೂಲಕ ವಿದ್ಯಾರ್ಥಿ ಮತ್ತು ಯುವಜನರನ್ನ ಸರಿಯಾದ ದಿಸೆಯತ್ತ ನಡೆಯಲು ತಮ್ಮ ಜವಾಬ್ದಾರಿಗಳನ್ನ ಅರಿತು ಉತ್ತಮ ನಾಗರಿಕರನ್ನಾಗಿ ಮಾಡೋದೇ ಈ ಫೌಂಡೇಶನ್ನ ಉದ್ದೇಶ ಅಂತ ಹೇಳಿದ್ರು. ಇನ್ನು ಯುವ ವಿಷನ್ ಇದುವರೆಗೂ ವಿದ್ಯಾರ್ಥಿ ವೇತನ, ಸರ್ಕಾರಿ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಲು ಸಾಕಷ್ಟು ಸಮಸ್ಯೆಗಳನ್ನು ನಿವಾರಿಸಿ ವಿದ್ಯಾರ್ಥಿಗಳಿಗೆ, ಜನಸಾಮಾನ್ಯರಿಗೆ ಗರಿಷ್ಠ ಮಟ್ಟದಲ್ಲಿ ಸೇವೆ ಸಲ್ಲಿಸ್ತಾ ಬಂದಿದೆ. ಇದರಿಂದ ನಮ್ಮ ಕೇಂದ್ರವು ಜನರಿಗೆ ಚಿರಪರಿಚಿತವಾಗಿದೆ ಹಾಗೂ ನಮ್ಮ ಕೇಂದ್ರದಲ್ಲಿ ತರಬೇತಿ ಪಡೆದ 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಡಿಜಿಟಲ್ ಮೀಡಿಯಾಗಳಿಂದ ಪ್ರಯೋಜನಗಳನ್ನು ಪಡೆಯುತ್ತಿದ್ದಾರೆ ಅಂತ ಹೇಳಿದ್ರು. ಇನ್ನು ನಮ್ಮ ಸಂಸ್ಥೆ ಪ್ರಾರಂಭದಿಂದ ಇಲ್ಲಿಯವರೆಗೂ ಸಾರ್ವಜನಿಕ ವಲಯದಲ್ಲಿ ತೃಪ್ತಿ ತಂದಿದೆ. ತಮ್ಮ ಸೇವೆಯು ಇನ್ನೂ ಹೆಚ್ಚು ವಿದ್ಯಾರ್ಥಿ, ಯುವಜನ ಮತ್ತು ಜನಸಾಮಾನ್ಯರಿಗೆ ನೆರವಾಗಲಿ, ಈ ನಮ್ಮ ತಾಲೂಕು ನಿರುದ್ಯೋಗದ ಸಮಸ್ಯೆಯಿಂದ ಹೊರಬರಲಿ ಅನ್ನೋ ಉದ್ದೇಶದಿಂದ ಈ ಯುವ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದ್ರು. ಈ ವೇಳೆಯಲ್ಲಿ ಸುಷ್ಮಿತಾ ಬಡಿಗೇರ, ಅಮೃತ ಬಡಿಗೇರ, ವರ್ಷ ಪವಾರ, ಬಸವರಾಜ ಖಂಡಿಬಾಗಿಲ, ಇರ್ಷಾದ್ ಅಲಿ ಫಿರಾಖಾನವರ, ನವೀನ ದೊಡ್ಮನಿ, ಪ್ರವೀಣ ಹಿರೇಮಠ, ನಾಗಲಿಂಗ ಕಲಾಲ ಇತರರು ಉಪಸ್ಥಿತರಿದ್ದರು. ರಾಜೇಶ ಶಿರಕೋಳ, NKS TV4, Navalgund.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮ್ಜದುಲ್ಲಾ ಮಕಾಂದರ್ ಅಂತ ಹೇಳಿ, ಫೌಂಡರ್ ಮಕಾಂದರ್ ಫೌಂಡೇಶನ್. ಮತ್ತೆ ನಮ್ಮ ಜೊತೆಗೆ ನಮ್ಮ ತಂದೆಯಾದ ಅಬೂಬಕರ್ ಮಕಾಂದಾರ್ ಅವರು, ಅಧ್ಯಕ್ಷರು ಮಕಾಂದರ್ ಫೌಂಡೇಶನ್. ಈ ಒಂದು ಪ್ರೆಸ್ ಮೀಟ್ ಕರೆಯುವ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಇದೇ ಬರುವ ರವಿವಾರ 21ರಂದು ನಾವು ಯುವ ಉತ್ಸವ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಮಾಡತ್ತೀವಿ. ಸೊ ಅದರಲ್ಲಿ ಬಹಳಷ್ಟು ಜನ ಯುವಕರು ಮತ್ತು ಬಹಳಷ್ಟು ಜನ ಏನು ಈಗ ಡಿಜಿಟಲ್ ಎಜುಕೇಶನ್ ಯಾರ್ಯಾರು ಯೂಸ್ ಮಾಡತ್ತಾರ, ಅವರು ಒಂದು ಪ್ರಾಪರ್ ವೇ ಒಳಗ ಈ ಒಂದು ಡಿಜಿಟಲ್ ಎಜುಕೇಶನ್ ಅನ್ನ ಕಲಿಬೇಕು ಮತ್ತು ಅದರ ಕರೆಕ್ಟ್ ಆಗಿ ಸರಿಯಾದಂತಹ ಒಂದು ಏನು ಪ್ರಚಾರ ಆಗ್ಬೇಕು ಅಂತ ಹೇಳಿ ಈ ಒಂದು ಉದ್ದೇಶದಿಂದ ನಾವು ಈ ಒಂದು ಯುವ ಉತ್ಸವ ಅಂತ ಹೇಳಿ ಪ್ರೋಗ್ರಾಮ್ ಮಾಡತ್ತೀವಿ. ಸೊ ಅದಕ್ಕ ತಮ್ಮ ಎಲ್ಲ ಮಾಧ್ಯಮದಿಂದ ನಾನು ಒಂದು ಎಲ್ಲ ಜನತೆಗೆ ವಿನಂತಿ ಮಾಡ್ಕೊಂತೇನೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಪ್ರೋಗ್ರಾಮ್ ನೀವು ಯಶಸ್ವಿ ಮಾಡ್ಬೇಕಂತ ಹೇಳಿ ನಿಮ್ಮಲ್ಲಿ ಕೇಳ್ತೀನಿ. ನವಲಗುಂದ ತಾಲೂಕದ ಹಳ್ಳಿಗಳಲ್ಲಿ.
Free of cost.
Free of cost.
ಒಟ್ಟಾಗಿ ಯಾವುದೂ ಇದು ಇಲ್ಲ, ಎಲ್ಲರಿಗೂ ಉಚಿತವಾಗಿ.
ಹಾ, ಎಲ್ಲರಿಗೂ ಉಚಿತವಾಗಿ ನಾವು ಪ್ರೊವೈಡ್ ಮಾಡ್ತೀವಿ.
ನಾಳೆ ಭಾನುವಾರ ಕಾರ್ಯಕ್ರಮ ಹಮ್ಮಿಕೊಳ್ಳಿದ್ದೆ ಅಂತ.
ನಾಳೆ ಭಾನುವಾರ ಈಗ ನಮ್ಮ ಕಾರ್ಯಕ್ರಮ ಯುವ ಉತ್ಸವ ಎದಕ್ ಮಾಡತ್ತೇವೆ ಅಂತ ಹೇಳಿದ್ರೆ, ನಮ್ಮ ಸಂಸ್ಥೆ ಪ್ರಾರಂಭ ಆಗಿ ನಾವು ಏನೇನ್ ಕೆಲಸ ಮಾಡಾತೇವಿ, ಸೊ ಅದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಮಕಾಂದಾರ್ ಫೌಂಡೇಶನ್ ಅಂದ್ರೆ ಏನು, ಅದ್ರೊಳಗೆ ಏನೇನ್ ಕೆಲಸಗಳು ನಡೀತಾವು, ಮತ್ತೆ ಇದು ಜಾಬ್ ಅಪಾರ್ಚುನಿಟೀಸ್, ಸ್ಕಿಲ್ ಡೆವಲಪ್ಮೆಂಟ್ ಏನ್ ನಾವು ಪ್ರೊವೈಡ್ ಮಾಡತ್ತೀವಿ, ಅದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ನಾವು ಎಲ್ಲ ಜನರು ಈ ಮಾಧ್ಯಮದ ಮುಖಾಂತರ ಆಗಿರ್ಲಿ, ಈ ಕಾರ್ಯಕ್ರಮದ ಮುಖಾಂತರ ಆಗಿರ್ಲಿ, ನಾವು ಬಹಳಷ್ಟು ಜನರಿಗೆ ಈ ಒಂದು ಏನ್ ನಾವು ಏನ್ ಕಾರ್ಯ ಮಾಡತ್ತೀವಿ ಅದೆಲ್ಲರಿಗೂ ತಲುಪಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಮಾಡ್ತೀವಿ.
ಅದ್ರಾಗ ವಿನಾಯಕ ಪೇಟೆ ಅಂತ ಹಾಕಿರಲ್ಲ ಅಡ್ರೆಸ್.
ಈ ಒಂದು ಯುವ ಉತ್ಸವದಲ್ಲಿ ನಾವು ಬಹಳಷ್ಟು ಯುವಕರಿಗೆ ಒಂದು ಏನು ಡಿಜಿಟಲ್ ಎಜುಕೇಶನ್ ಕೊಡುವ ಒಂದು ಉದ್ದೇಶದಿಂದ ಈ ಪ್ರೋಗ್ರಾಮ್ದಲ್ಲಿ ನಾವು ಬಹಳಷ್ಟು ಅತಿಥಿಗಳು, ಏನು ಯೂಟ್ಯೂಬರ್ಸ್ ಏನಿದ್ದಾರೆ ಅವರೆಲ್ಲರೂ ಬರ್ತಾ ಇದ್ದಾರೆ. ಮತ್ತೆ ಅದರ ಜೊತೆಗೇನೆ ನಮ್ಮ ತಹಸೀಲ್ದಾರ್ ಸಾಹೇಬರು ಬರತ್ತಾರೆ. ನೆಕ್ಸ್ಟ್ CPI ಸಾಹೇಬರು ಮತ್ತೆ ವಕೀಲರು, ಇವರೆಲ್ಲರೂ ಬಂದು ಒಂದು ಡಿಜಿಟಲ್ ಎಜುಕೇಶನ್ ಅನ್ನ ಹೆಂಗ್ ಪ್ರಮೋಟ್ ಮಾಡಬೇಕು ಅಂತ ಹೇಳಿ ಇದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿಯನ್ನು ಕೊಡ್ಲಿಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಬರ ಸುಮಾರು 300-400 ಜನರಿಗೆ ನಾವು ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣವನ್ನು ಒದಗಿಸೀವಿ. ಅದರ ಜೊತೆಗೇನೆ ನಾವು ಆಫ್ ರೆಕಾರ್ಡ್ 1000, ಆನ್ ರೆಕಾರ್ಡ್ ನಾವು ಒಂದು 2000 ಜನರಿಗೆ ನಾವು ಏನಿದೆ ಡಿಜಿಟಲ್ ಎಜುಕೇಶನ್ ಅನ್ನ ಪ್ರೊವೈಡ್ ಮಾಡಿ ಅವ್ರಿಗೆ ಸ್ಕಿಲ್ಸ್ ಗಳನ್ನ ಕಲಿಸಿ ತುಂಬಾ ಜನರಿಗೆ ಜಾಬ್ ಅಪಾರ್ಚುನಿಟೀಸ್ ಕೊಟ್ಟು ಅವ್ರಿಗೆ ಜಾಬಿಗೂ ಅವ್ರಿಗೆ ಇಲ್ಲೇ ಇಂಟರ್ವ್ಯೂ ಎಲ್ಲ ಕಂಡಕ್ಟ್ ಮಾಡಿ ಅವ್ರಿಗೆ ಜಾಬಿಗೆ ಸೇರಿಸುವಂತ ಕೆಲಸನೂ ನಾವು ಮಾಡೀವಿ.
ಎಷ್ಟು ಜನರಿಗೆ ಸುಮಾರು ಅಂದಾಜು ನಿಮ್ಮ ಅನಿಸಿಕೆ? 6 ವರ್ಷದಲ್ಲಿ
ನನ್ನ 6 ವರ್ಷದಲ್ಲಿ ಒಂದು 100-150 ಜನರಿಗೆ ಜಾಬ್ ಅನ್ನ ನಾವು ಸೇರಿಸಿದ್ವಿ.
ಉದ್ಯೋಗ.
ಮತ್ತೆ.